ರೈತ ಬಾಂಧವರೇ ನಮಸ್ಕಾರ. 2025-26ನೇ ಸಾಲಿನ ಬೆಳೆ ಸಮೀಕ್ಷೆ ರೈತರ ಒಂದು app ಈಗಾಗಲೇ ಬಿಡುಗಡೆಯಾಗಿದ್ದು, ಅದನ್ನು ಪ್ಲೇಸ್ಟೋರಿಂದ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು, ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಆಧಾರ್ ನಂಬರನ್ನು ಹಾಕ್ಕೊಂಡು OTP ಪಡೆದು 10 ರೈತರ ಒಂದು ಸಮೀಕ್ಷೆಯನ್ನು ನೀವು ಒಂದು ಸಲ ಡೌನ್ಲೋಡ್ ಮಾಡಿಕೊಂಡ್ರೆ ಮಾಡ್ಬೋದು ಅಥವಾ ಒಂದು ಆಧಾರಿಂದ ಮಾಡ್ಕೋಬೋದಾಗಿದೆ. ಈ ಒಂದು ಸಮೀಕ್ಷೆ ಯಾಕೆ ಇಂಪಾರ್ಟೆಂಟ್ ಅಂದರೆ, ಖಾಸಗಿ ನಿವಾಸಿ ಅಥವಾ PR ಏನು ನಿಮ್ಮ ಒಂದು ವಿಲೇಜ್ಗೆ ಅಲಾಟ್ ಆಗಿರ್ತಾರೆ, ಅವರು ಬಂದು ಸರ್ವೆಯನ್ನು ಏನಿದ್ರೂ ಮಾಡೇ ಮಾಡ್ತಾರೆ. ಬಟ್ ಅವರು ಮಾಡೋ ಸರ್ವೆಯಲ್ಲಿ ಸ್ವಲ್ಪ ಮಿಸ್ಟೇಕ್ ಅಥವಾ ಎರರ್ಗಳು ಕಾಣಸಿಗ್ಬೋದು. ಇದರಿಂದ ನೀವು ತಪ್ಪಿಸ್ಕೋಬೇಕಾದ್ರೆ ನಿಮ್ಮ ಸರ್ವೆಯನ್ನು ನೀವೇ ಮಾಡಿಕೊಂಡ್ರೆ, ಎಷ್ಟು ಎಕರೆ ಜಮೀನಿನಲ್ಲಿ ಯಾವ ಬೆಳೆಯನ್ನು ಬೆಳೆದಿದ್ದೀರಾ ಅಂತ ನೀವೇ ಹಾಕ್ಕೊಂಡ್ರೆ ಬೆಂಬಲ ಬೆಲೆ ಅಥವಾ ಪರಿಹಾರ ಅಥವಾ ಇನ್ಶೂರೆನ್ಸ್ ಯಾವುದೇ ಒಂದು ಸಮಸ್ಯೆಯಿಂದ ನೀವು ಮುಂದೆ ದೂರ ಇರ್ಬೋದು. ಹೀಗಾಗಿ ನಿಮ್ಮ ಒಂದು ಸಮೀಕ್ಷೆಯನ್ನು ನೀವೇ ಮಾಡ್ಕೊಳ್ಳಿ, ತುಂಬ ಈಸಿ ಇದೆ. ಏನೇ ಒಂದು ನಿಮಗೆ ಸಂದೇಹಗಳಿದ್ರೂ PRಗಳಿಗೆ ಕರ್ಕೊಂಡೋಗಿ ಅಥವಾ PRಗಳಲ್ಲಿ ವಿಚಾರಿಸಿ ನೀವು ಮಾಡ್ಕೊಳ್ಳಿ. ನಿಮ್ಮದಷ್ಟೇ ಅಲ್ಲದೆ ನಿಮ್ಮ ಪಕ್ಕದ ಹೊಲ ಅಥವಾ ತಾಕುಗಳಲ್ಲಿ ಯಾವುದೇ ರೈತರಿಗೆ ಒಂದು ಬೇಕಾದಲ್ಲಿ ಅವರಿಗೂ ಸಹಕಾರ ಮಾಡಿ ಅಂಥೇಳಿ ಕೇಳ್ಕೊಳ್ತೀವಿ. ಧನ್ಯವಾದಗಳು.